இல்லம்மா ಅವರೇನೋ ಹೇಳ್ಬೇಕನ್ನೋದನ್ನ ಲೆಟರ್ ಫಾರ್ಮಲ್ಲಿ ಬಂದಿದ್ವು ನಿನ್ನ ತಮ್ಮ ಏನು ವಾಯ್ಸ್ ವಾಯ್ಸಲ್ಲಿ ಹೇಳಿದ್ನಲ್ಲ ಅದು ನಮ್ಗೆ ಲೆಟ್ರಲ್ಲಿ ಬಂದಿದ್ದು ಅಷ್ಟು ಡಿಫ್ರೆನ್ಸ್ ಅದಕ್ಕೆ ನಿಂದು ರಕ್ಷಣೆ ಬಂದಾಗ ನಾನು ರಕ್ಷಿತ ಮಾಡಿದ್ವಿ ಅಟ್ ಲೀಸ್ಟ್ ಏನೋ ಒಂದು ಮನೆಯಿಂದ ಬರ್ತದೆ ಅಂದ ನೋಡ್ಕೊಂಡು ಜನ ಲೆಟರು ಸಿಕ್ತು ವಿಡಿಯೋನು ಸಿಕ್ತು ಅಲೋನಮಸ್ ನೇಕರ್ ಬೇಸಿಕ್ ಪ್ರೊಫೆಷನಲ್ ಅಂತ ಎನ್ ಟೆಕ್ ನ ಆ ಬಂದು ಬಂದು ಮಂಚಿಲೇ ಮಾಡಕೊಳ್ಳೋಕು ಗೊತ್ತಾಗಿಲ್ಲ ನಿಮಗೆ ಬಿಗ್ ಬಾಸ್ ಹೇಳಬೇಕು ಮೈಕ್ ಅನ್ನು ಪರಿಶೀಲಿಸಿಕೊಳ್ಳಿ ಅಂತ ಮೈಕ್ ಬಗ್ಗೆ ನೀನ್ ಮಾತಾಡ್ತಾ ಇಲ್ಲ ಯು ಯು ತಾಟಿಂಗ್ ಯುವರ್ ಮೈಕ್ ಮೈಕ್ ಬಗ್ಗೆ ಆಹ್ ಮೈಕ್ ಒಂದ್ ಶಕ್ತಿ ಇಲ್ಲ ನಿನಗೆ ಮೊದ್ಲಿ ಮೈಕ್ ನ ಪ್ರಾಮುಖ್ಯತೆ ಗೊತ್ತಾ ನಿನಗೆ ಮೈಕ್ ಅಂತಾನೂ ನೀನ್ ಬಾಯಕ್ ಬರಬಾರ್ದು ಮೈಕ್ ಬಗ್ಗೆ ನೀನ್ ಮಾತಾಡೋಂಗೇ ಇಲ್ಲ ನನ್ನ ಬಗ್ಗೆ ನೋನ್ ಮಾತಾಡೋ ಇವ್ರು ಯಾರು ಹೆಂಗಿಲ್ಲ ಮೈಕು ಏನ್ರಿ ಏನಂತಾರಲ್ಲ ಗಾದ ಮಾತಾ

ನಾವು ನೋಡಿದ್ರೆ ನೆಟ್ಟಿಗೆ ಒಂದ್ ಕೆಲ್ಸ ಮಾಡಲ್ಲ ನೋಡ್ಕೋಬೇಕಂತೆ ಬೇರೆಯವ್ರ ಕೆಲಸ ಮಾಡ್ದಂಗೆ

ఉప్పంకాయ ఉడికి బామా హ్ ఉప్పంకాయ ఉడికి రిజా హలో ని ఉప్పంకాయ ఉడికి బామా అంటే అవున దక్షితనతో తెలుసేనో మాలకాయ ఉడికి ఆ ఇంత